ನಾವು ಜಾಣರು, ನಮ್ಮ ಮಕ್ಕಳು ಜಾಣರಂತ ತಿಳಿಬೇಡಿ ಕಣ್ರಪ್ಪ. ಕಲವೀಗ ಹೀಗೆ ಇರುತ್ತಂತ ಮೆರೆಯಕ್ ಹೋಗ್ಬೇಡ್ರಿ. ಮೆರ್ದಿದ್ದೆಲ್ಲ ಉರ್ದೋಗುತ್ತೆ, ಉರ್ದು ಬೀಜ ಪುನಃ ಹುಟ್ಟುತ್ತಂತ ತಿಳಿಬೇಡ್ರಿ. ಕಲಿಯುಗದಲ್ಲಿ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿದ್ದಾವೆ. ಕಲಿಯುಗ ಹೀಗೆ ಇರುತ್ತಂತ ಮೆರೆಯಕ್ ಹೋಗ್ಬೇಡ್ರಿ. ನಾವು ಜಾಣರು, ನಮ್ಮ ಮಕ್ಕಳು ಜಾಣರಂತ ತಿಳಿಬೇಡಿ ಕಣ್ರಪ್ಪ. ಬಾಲ ಬಸವಣ್ಣನವರ ವಾಕ್ಯಗಳು ಕಣ್ರಪ್ಪ, ದಿನಮಾನಗಳು ಕಣ್ರ, ದಿನ ಭವಿಷ್ಯಗಳು. ಕೊಡೇಕಲ್ಲವರು, ಬಬಲಾದಿಯವರು, ಬಾಲ ಬಸವಣ್ಣನವರು ಸಾರಿಯವರೇ. ಲೋಕಕ್ಕೆ ಮೀರಿದ ಚೋರರು ಮುಂದುಟ್ಟುತ್ತಾರೆ ಕಣ್ರಪ್ಪ. ಬಸವಣ್ಣನವರು ಮುಂದುಟ್ಟಿದಾಗ ಜಗವೊಂದು ಯುಗವಾಗುವ ಕಾಲಗಳು ಜಗತ್ತಿಗೆ ಜಾರಿ ಬರುತ್ತೆ ಅಂತ ಕೊಡೇಕಲ್ಲವರು, ಬಬಲಾದಿಯವರು ಸಾರಿಯವರೇ. ವರ್ಷ ಲೋಕಕ್ಕೆ ಮೀರಿದ ಚೋರರು ಮುಂದುಟ್ಟುತ್ತಾರೆ, ಬಸವಣ್ಣನವರು ಮುಂದುಟ್ಟಿದ ಒಂದು ಯುಗವಾಗುವ ಕಾಲಗಳು ಜಗತ್ತಕ್ಕೆ ಜಾರಿ ಬರುತ್ತೆ. ನಾವು ಜಾಣರು, ನಮ್ಮ ಮಕ್ಕಳು ಜಾಣರಂತ ತಿಳಿಬೇಡಿ ಕಣ್ರಪ್ಪ. ಕಲವೀಗ ಹೀಗೆ ಇರುತ್ತಂತ ಮೆರೆಯಕ್ ಹೋಗ್ಬೇಡ್ರಿ. ಮೆರ್ದಿದ್ದೆಲ್ಲ ಉರ್ದೋಗುತ್ತೆ, ಉರ್ದು ಬೀಜ ಪುನಃ ಹುಟ್ಟುತ್ತಂತ ತಿಳಿಬೇಡ್ರಿ. ಕಲಿಯುಗದಲ್ಲಿ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿದ್ದಾವೆ. ಕಲಿಯುಗ ಹೀಗೆ ಇರುತ್ತಂತ ಮೆರೆಯಕ್ ಹೋಗ್ಬೇಡ್ರಿ. ನಾವು ಜಾಣರು, ನಮ್ಮ ಮಕ್ಕಳು ಜಾಣರಂತ ತಿಳಿಬೇಡಿ ಕಣ್ರಪ್ಪ. ಕಲಿಯುಗದಲ್ಲಿ ಅಧರ್ಮಗಳು ಹೆಚ್ಚಾಗಿದಾವಂತ ಕೊಡೇಕಲ್ಲವರು ಸಾರಿಯವ್ರೆ. ಎರಡು ಸಾವಿರದ ಇಪ್ಪತ್ತ್ ನಾಲ್ಕರಿಂದ ಮೂರು ವರ್ಷ ಮಳೆ ನೋಡೆ ಬೆಳೆ ನೋಡೆ ಬಹಳ ಕಡಿಮೆ ಆಗುತ್ತೆ. ಮಂದಿಗೆಲ್ಲ ಹೆಚ್ಚು ರೋಗಾಜ್ಞೆಗಳು ದುರ್ಮರಣಗಳು ಹೆಚ್ಚಾಗುತ್ತೆ ಅಂತ ಕೊಡೇಕಲ್ಲವರು ಸಾರಿಯವ್ರೆ. ಕೆಲವು ಜಿಲ್ಲೆ ನಗಬೇಕು, ಕೆಲವು ಜಿಲ್ಲೆ ಅಳಬೇಕು. ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ತಾಸು ಬೆಂಕಿ ಮಳೆ ಚೆಲ್ಲಿದಾಗ ಒಂದು ಕೊಡ ನೀರು ನೋಡ್ರಪ್ಪ ಒತ್ತು ಮಾರಾಟ ಆಗುತ್ತೆ ನೋಡ್ರಿ. ಆ ಕಾಲಕ್ಕೆ ಈ ಹಣಬಲ, ಬುದ್ಧಿಬಲ, ಆಸ್ತಿ ಬಲ ಅಂತ ಮೆರಿಬೇಡ್ರಿ. ನಾವು ಜಾಣರು, ನಮ್ಮ ಮಕ್ಕಳು ಜಾಣರಂತ ತಿಳಿಯಕ್ ಹೋಗ್ಬೇಡ್ರಿ. ಕಲಿಯುಗದಲ್ಲಿ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿದಾವೆ. ಈ ಕಲಿಯುಗ ಒಂದು ಅಂತ್ಯ ಆಗುತ್ತೆ ಅಂತ ಕೊಡೇಕಲ್ಲವರು ಸಾರಿಯವರೇ ನೋಡ್ರಿ. ಬಾಲ ಬಸವಣ್ಣವ್ರು ಬರುವಂತ ಕಾಲಕ್ಕೆ ಮೂಡಲಾಗಿ ಜೋಡು ಸೂರ್ಯ ಮೂಡಿದಾಗ ಕುಂತಲ್ಲೇ ಮರಣ ನಿಂತಲ್ಲೇ ಮರಣ ಕಣ್ರಪ್ಪ. ಒಂದು ತಗ್ಗಿಗೆ ಒಂಬತ್ತು ಹೆಣ ಮುಚ್ಚುವಂತ ಕಾಲಗಳು ಬರುತ್ತೆ ನೋಡ್ರು. ಆ ಕಾಲಕ್ಕೆ ಈ ಹಣಬಲ, ಬುದ್ಧಿಬಲ, ಆಸ್ತಿ ಬಲ ಇದೆ ಅಂತ ಮೆರೆಯಕ್ ಹೋಗ್ಬೇಡ್ರಿ. ಮೆರ್ದಿದ್ದೆಲ್ಲ ಉರ್ದೋಗುತ್ತೆ, ಉರ್ದು ಬೀಜ ಪುನಃ ಹುಟ್ಟುತ್ತಂತ ತಿಳಿಬೇಡ್ರಿ. ಕಲಿಯುಗದಲ್ಲಿ ಕರ್ಮ ಹೆಚ್ಚಾಯ್ತೆ ಕಣ್ರಪ್ಪ. ಇರೋದೊಂದು ಹೊಲ ಮನೆ, ಹೋಗುವುದೊಂದು ಖಾಲಿ ಮನೆ ನೋಡ್ರು. ಬರ್ಬೇಕಾರೇನು ತಗೊಬಂದಿಲ್ಲ, ಹೋಗ್ಬೇಕಾರೇನು ತಗೊಂಡೋಗಲ್ಲ. ನಾಲ್ಕು ದಿನ ಸಂತೆ ವ್ಯಾಪಾರಕ್ಕೆ ಮಾನವ ಜನ್ಮ ಬಂದಿದೆ. ಇರೋ ನಾಲ್ಕು ದಿನಕ್ಕೆ ನಾವೆಚ್ಚು ನಾವೆಚ್ಚು ಮೆರೆಯಕ್ ಹೋಗ್ಬೇಡ್ರಿ. ಮೆರೆದಿದ್ದೆಲ್ಲ ಉರ್ದೋಗುತ್ತೆ ಅಂತ ಕೊಡೇಕಲ್ಲವರು ಬಬ್ಲಾದಿಯವರು ಸಾರಿಯವ್ರೆ ಹೇಳುವಂಥದ್ದು ತುಂಬಾ ಇದೆ ಕಣ್ರಪ್ಪ. ಇದು ಕೇಳುವಂತ ಕಾಲವಲ್ಲ ಕಣ್ರೋ. ಮನೆ ಬಿಟ್ಟು ಹೊರಗಡೆ ಬಂದ್ರೆ ಕಾಲು ಮಣ್ಣಾಗುತ್ತನ್ನೋ ಮಾಯಾ ಪ್ರಪಂಚ ಜಗತ್ತಿನಲ್ಲಿ ಒಡನಾಡ್ತಿದೆ. ಸತ್ಯ ಶರಣರು ಸತ್ತಾರಂತ ಮೆರಿಬೇಡ್ರಿ. ಅವರು ಹಸನಾಗಿ ಹುಟ್ಟಿ ಬರ್ತಾರೆ. ಅವ್ರು ಬರುವಂತ ಕಾಲಕ್ಕೆ ಆದಿಯೆಲ್ಲ ಹಸನಾಗಬೇಕು, ಬೀದಿಯೆಲ್ಲ ಬಿಸಿಲುಡಬೇಕು, ಕಲ್ಲಿನ ಕೋಳಿ ಕೂಗಬೇಕು, ಕಲ್ಲಿನ ಬಸವ ಎದ್ದು ನೋಡ್ರ ಹುಲ್ಲು ತಿನ್ನುವಂತ ಕಾಲಕ್ಕೆ ಈ ಹಣಬಲ, ಬುದ್ಧಿಬಲ, ಆಸ್ತಿ ಬಲ ಇದು ಯಾವ್ದು ಉಳಿಯಲ್ಲ ಕಣ್ರಪ್ಪ. ಕಾಲ ಕೆಟ್ಟಿದೆ, ದಿವಸ ಕೆಟ್ಟಿದೆ, ದಿನಮಾನಗಳು ಕೆಟ್ಟಿದೆ ಅಂತ ತಿಳಿಬೇಡ್ರಿ. ಕಾಲ ಕೆಟ್ಟಿಲ್ಲ, ದಿವಸ ಕೆಟ್ಟಿಲ್ಲ, ಮಂದಿಯ ನಡವಳಿಕೆಗಳು ಕೆಟ್ಟಿದವಂತ ಕೊಡೇಕಲ್ಲವರು ಬಸವಣ್ಣವರು ಸಾರಿಯವ್ರೆ. ಸತ್ಯ ಶರಣರು ಸತ್ತಾರಂತ ಮೆರಿಬೇಡ್ರಿ. ಕಾಲ ಹೀಗೆ ಇರುತ್ತಂತ ತಿಳಿಬೇಡ್ರಿ. ಕಲಿಯುಗದಲ್ಲಿ ಕರ್ಮ ಹೆಚ್ಚಾಯ್ತೆ, ಅಧರ್ಮ ಹೆಚ್ಚಾಗಿದೆ. ಈ ಕಲಿಯುಗ ಒಂದು ಅಂತ್ಯ ಆಗುತ್ತೆ. ಆ ಬಾಲ ಬಸವಣ್ಣವ್ರು ಬರುವಂತ ಕಾಲಕ್ಕೆ ಭೂಮಿ ಎಲ್ಲ ನೀರಾಗುತ್ತೆ, ಗಂಗೆ ಎಲ್ಲ ವಿಷವಾಗುತ್ತೆ, ಕಲ್ಲಿನ ಕೋಳಿ ಕೂಗುತ್ತೆ, ಕಲ್ಲಿನ ಬಸವ ಎದ್ದು ನೋಡ್ರಪ್ಪ ಹುಲ್ಲು ತಿನ್ನುವಂತ ಕಾಲಕ್ಕೆ ಈ ಹಣಬಲ, ಬುದ್ಧಿಬಲ, ಆಸ್ತಿ ಬಲ ಎಲ್ಲ ಕೊಚ್ಚೋಗುತ್ತೆ, ಸತ್ಯವಾಗಿದ್ದು ಉಳಿಯುತ್ತೆ ಅಂತ ಕುಡೇಕಲ್ಲವರು ಸಾರೇವ್ರೆ ಸಾಕಿ ಓಣಿ ಬೆಳಿಲಿ. ನಾವು ಮನೆ ಮನೆ ಸ್ಥಾನಕ್ಕೂ ಬರೋರಲ್ಲ. ಯಾವ ಭಕ್ತರು ಅಜ್ಜನ ಮಠಕ್ಕೆ ಏನ್ ಧರ್ಮ ಕೊಡ್ತಾರೆ, ಈ ಓಣಿ ಮಕ್ಕಳು ಬೆಳೀಲಿ ಅಂತೇಳಿ ಮುಂದೋಗಿ ಸಾರ. ಓಂ ನಮಃ ಶಿವಾಯ. ಬಾ ನಮಸ್ಕಾರ. ಗುರು ಬೆಳಕಾಯ್ತಲ್ವಾ? ಶಿವಯೋಗಿ ಬಸವಣ್ಣ ಸಿದ್ಧಾರೂಢ ಕೊಡೇಕಲ್ಲು ಬಬ್ಬಲಾದಿ ಬಾಲ ಬಸವಣ್ಣ. ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ ಶಿವಯೋಗಿ ಬಸವಣ್ಣ ಸಿದ್ಧಾರೂಢ. ಸತ್ಯ ಶರಣರ ವಾಕ್ಯಗಳು, ಬಸವಣ್ಣನವರ ವಾಕ್ಯಗಳು. ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ, ನರಮೂಡರೇನು ಬಲ್ಲರು. ಅಲ್ಲವಾಗಿದ್ದು ಬೆಲ್ಲವಾಗುತ್ತೆ, ಬೇಡವಾಗಿದ್ದು ಬೇವಿನಕಾಯಷ್ಟು ವಿಷವಾಗುವಂತ ಕಾಲಗಳು ಜಗತ್ತಕ್ಕೆ ಜಾರಿ ಬರುತ್ತೆ. ಶಿವಯೋಗಿ ಬಸವಣ್ಣ ಕೊಡೆಕಲ್ಲು ಸಿದ್ಧಾರೂಢ ಕೂಡಲ ಸಂಗಮ ಸದಾಶಿವ. ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ ಶಿವಯೋಗಿ ಬಸವಣ್ಣ ಸಿದ್ಧಾರೂಢ ಕೂಡಲ ಸಂಗಮ ಸದಾಶಿವ. ಶಿವಯೋಗಿ ಬಸವಣ್ಣ ಸಿದ್ಧಾರೂಢ. ಇರ್ಲಿ ಇರ್ಲಿ ಬಿಡುವ, ಶುಭವಾಗಿ. ಶಿವಯೋಗಿ ಸಿದ್ಧಾರೂಢ ಕೊಡೆಕಲ್ಲು ಬಬ್ಬಲಾದಿ ಬಾಲ ಬಸವಣ್ಣ ಬಾಲ ಕೂಡಲ ಸಂಗಮ ಸದಾಶಿವ. ಸತ್ಯಶರಣರ ವಾಕ್ಯಗಳು, ಬಸವಣ್ಣನವರ ವಾಕ್ಯಗಳು. ಕೊಡೇಕಲ್ಲು ಸಿದ್ಧಾರೂಢ ಸಿದ್ದಪ್ಪಾಜಿ. ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನೋ, ನಡಮೂಡರೇನು ಬಲ್ಲರು. ಶುಭವಾಗಿ ಅಪ್ಪ, ಒಳ್ಳೇದಾಗ್ಲಿ.